Varicose Veins ಅಥವಾ ಉಬ್ಬಿರುವ ರಕ್ತನಾಳಗಳ ಚಿಕಿತ್ಸೆ ಮತ್ತು ಆಯುರ್ವೇದದ ಶ್ರೇಷ್ಠತೆಗೆ ವೆರಿಕೋಸ್ ವೈನ್ಸ್ ತಜ್ಞ Dr.URAL ಅವರಿಗೆ ಪ್ರಶಸ್ತಿ ಲಭಿಸಿದೆ. ಆಯುರ್ವೇದ ಔಷಧಕ್ಕೆ, ವಿಶೇಷವಾಗಿ ಉಬ್ಬಿರುವ ರಕ್ತನಾಳಗಳ ಚಿಕಿತ್ಸೆಯಲ್ಲಿ Dr.URAL ಅವರ ಅತ್ಯುತ್ತಮ ಕೊಡುಗೆಗಳಿಗಾಗಿ ಅವರನ್ನು ಕರ್ನಾಟಕ ಹೆಲ್ತ್ ಕೇರ್ ಆಯೋಜಿಸಿದ ಕಾರ್ಯಕ್ರಮದಲ್ಲಿ Dr.URAL ಅವರಿಗೆ ಆಯುಷ್ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಸಮಸ್ಯೆಯನ್ನು ಆಯುರ್ವೇದ ಔಷಧಗಳಿಂದ ಗುಣಪಡಿಸೋದ್ರಲ್ಲಿ ದಾಖಲೆಗಳನ್ನು ನಿರ್ಮಿಸಿರೋ ಇವರೇ Dr.M.V.URAL. ಚಿಕ್ಕಮಗಳೂರಿನ ಶೃಂಗೇರಿಯ ಅಮೃತ ಕ್ಲಿನಿಕ್ Dr.URAL's Varicose Veins Ayurveda Care ಮೂಲಕ ಜನರಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ರಾಧಾಕೃಷ್ಣ ಉರಾಳ್ ಹಾಗೂ ಮಹಾಲಕ್ಷ್ಮಿ ದಂಪತಿಗಳ ಪುತ್ರರಾಗಿರೋ Dr.M.V.URAL ಅವರು ಓದಿದ್ದು BAMS. ಕಳೆದ 25 ವರ್ಷಗಳಿಂದ ನಿರಂತರವಾಗಿ 10,000ಕ್ಕೂ ಹೆಚ್ಚು ರೋಗಿಗಳನ್ನು ಗುಣಪಡಿಸಿರುವ Dr.M.V.URAL ಅವರು ವೆರಿಕೋಸ್ ವೇನ್ಸ್, ಡಯಾಬಿಟಿಸ್, ಆರ್ಥರೈಟಿಸ್ನಂತಹ ಕಾಯಿಲೆಗಳ specialist. Police department, bank, software ಉದ್ಯೋಗಿಗಳಿಗೆ ವೆರಿಕೋಸ್ ವೇನ್ಸ್ ಬಗ್ಗೆ ಆರೋಗ್ಯ ಜಾಗೃತಿ ಅಭಿಯಾನ, ರೋಟರಿ ಹಾಗೂ ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ಗಳ ಮೂಲಕ ಫ್ರೀ ಹೆಲ್ತ್ ಕ್ಯಾಂಪ್ಗಳನ್ನು ನಡೆಸ್ತಾ ಇರುವಂತಹ Dr.M.V.URAL ಅವರಿಗೆ ಹೆಲ್ತ್ ಎಕ್ಸಲೆನ್ಸ್ ಅವಾರ್ಡ್ ಒಲಿದು ಬಂದಿದೆ. ಸಿಗ್ನೇಚರ್ ಮೀಡಿಯಾ ಹೌಸ್ ಇಂದು Karnataka Health Care Ayush Excellence in Best Ayurvedic Medicine in Varicose Veins Award 2024 ನೀಡಿ ಗೌರವಿಸುತ್ತಿರುವುದಕ್ಕೆ ಹೆಮ್ಮೆ ಪಡ್ತಿದೆ.
Dr.M.V. URAL, ladies and gentlemen. Excellence in Ayurvedic medicine for varicose veins. Thank you so much.